ಲೋಕಸಭಾ ಚುನಾವಣೆಗೆ ಒಂದು ತಿಂಗಳು ಬಾಕಿ ಇದ್ದು ದೇಶದೆಲ್ಲೆಡೆ ಭಾರಿ ಸಿದ್ಧತೆಗಳು ನಡೀತಾ ಇವೆ. ಇಂದು ಕುಂದಾನಗರಿ ಬೆಳಗಾವಿಯ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಲೋಕಸಭೆ ಚುನಾವಣೆಯ ಪೂರ್ವಭಾವಿ ಸಭೆಯಲ್ಲಿ ಅಭ್ಯರ್ಥಿಗಳ ಅಭಿಪ್ರಾಯ ಸಂಗ್ರಹ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ನ ಶಾಸಕ DS Arun ಭಾಗಿಯಾಗಿ ಮಾತನಾಡಿದರು.
ಬಂದಂತ ನಾವು ವಿಧಾನಸಭಾ ಕ್ಷೇತ್ರದ ಒಟ್ಟು 8 ಕ್ಷೇತ್ರಗಳಿಂದ ಕೂಡಿಸಿದ್ರೆ ನಾವು ಲೋಕಸಭಾ ಕ್ಷೇತ್ರಕ್ಕೆ ತಗೊಂಡ್ರೆ 1,40,000 ಮತಗಳಿಂದ ಮುಂದಿದ್ದೀವಿ. ಆದ್ರೆ ನಾವು ಸುಮ್ಮನೆ ಕೂರಂಗಿಲ್ಲ, ನಾವು ಈ ಸಲ ಯಾರ್ದಾದ್ರೂ ಅನೌನ್ಸ್ ಆಗಿದ್ಯಾ? ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲೆಲ್ಲಾರು ಅನೌನ್ಸ್ ಆಗಿದ್ಯಾ? ಯಾರ್ದು ಅನೌನ್ಸ್ ಆಗಿಲ್ಲ. ಆದ್ರೆ ಅನೌನ್ಸ್ ಆಗಿರೋದು ಮುಂಚೆನೆ ಅನೌನ್ಸ್ ಆಗಿದೆ. ಯಾವ್ದು? ಭಾರತೀಯ ಜನತಾ ಪಕ್ಷ ಅಂತ ಅನೌನ್ಸ್ ಆಗಿದೆ ಅಲ್ವಾ? ಹಾಗಾಗಿ ನಾವು ಬರುವಂತ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಒಬ್ಬ ಕಾರ್ಯಕರ್ತರನ್ನ ನಿಲ್ಲಿಸಿ ಗೆಲ್ಲಿಸ್ಬೇಕು. ಗೆಲ್ಲಿಸುವಂತದ್ ಮಾತ್ರ ನಮ್ದು. ಯಾಕಂದ್ರೆ ನಮ್ಮಲ್ಲಿ ಅಧಿಕಾರ ಅಂದ್ರೆ ನಾವು ಮುನಿರಾಜ್ ಅವ್ರನ್ನ ನಾವು ಬಹಳ ಹಿಂದಿನಿಂದಲೂ ನೋಡ್ಕೊಂತ ಬರ್ತಾ ಇದೀವಿ. ಅವ್ರು ಯಾವತ್ತೂ ಶಾಸಕರಂತ ಅನಿಸ್ಲಿಲ್ಲ ನಮಗೆ, ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅಂತ ಅನಿಸ್ತು. ಹಾಗಾಗಿ ಅವ್ರು 4 ಬಾರಿ ಗೆಲ್ಲಕ್ ಸಾಧ್ಯ ಆಯ್ತು. ಯಾವಾಗ ನಮಗೆ ಸಿಕ್ಕಂತಹ ಶಾಸಕತನ, ನಮಗೆ ಸಿಕ್ಕಂತಹ ಯಾವ್ದಾದ್ರು ಅಧಿಕಾರ, ಅದನ್ನು ಯಾವಾಗ ನಾವು ಅಧಿಕಾರ ಅನ್ಕಂತೀವೋ ಕಷ್ಟ, ಅದನ್ನ ಜವಾಬ್ದಾರಿ ಅನ್ಕೊಂತೀವೋ ಅವಾಗ ನಾವು ಕಾರ್ಯಕರ್ತರ ಹತ್ರ ಇರ್ತೀವಿ. ಆ ಮನಸ್ಥಿತಿಯಲ್ಲಿ ಮುನಿರಾಜ್ ಅವರು ಬೆಳೆದಿರುವಂತದ್ದು. ಒಂದೇ ಒಂದು ಉದಾಹರಣೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಗೆ ಈಗ ಇಡೀ ರಾಜ್ಯಕ್ಕೆ ಲೋಕಸಭಾ ಕ್ಷೇತ್ರಕ್ಕೆ ಒಬ್ರು ಪ್ರಭಾರಿಯಾಗಿ ಬಂದಿದ್ದಾರೆ. ಮೊನ್ನೆ ನಮ್ಮ ಜಿಲ್ಲಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳ ಸಭೆಯಲ್ಲಿ ಅವರು ಕೂಡ ಮಾತಾಡಿದ್ರು. ಯಾರು? ಡಾಕ್ಟರ್ ರಾಧಾ ಮೋಹನ್ ದಾಸ್ ಅಗರ್ವಾಲ್. ಒಂದು ಇತಿಹಾಸ ನಿರ್ಮಾಣ ಮಾಡುತ್ತೆ ಅನ್ನೋದು ಯಾತಕ್ಕೆ ಅಂದ್ರೆ ಅವ್ರದ್ದೊಂದು ಉದಾಹರಣೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಗೋರಖ್ಪುರದಿಂದ 4 ಬಾರಿ MLA ಆಗ್ತಾರೆ. ಎಷ್ಟು ಸಲ? 4 ಬಾರಿ MLA ಆಗ್ತಾರೆ. ಮೊದಲನೇ ಬಾರಿ ಗೆದ್ದಾಗ 22,000 ಓಟಿಂದ ಗೆಲ್ತಾರೆ. ಎರಡನೇ ಬಾರಿ ಗೆದ್ದಾಗ 40,000 ಓಟಿಂದ ಗೆಲ್ತಾರೆ. ಮೂರನೇ ಬಾರಿ ಗೆದ್ದಾಗ 62,000 ಓಟಿಂದ ಗೆಲ್ತಾರೆ. ನಾಲ್ಕನೇ ಬಾರಿ ಗೆದ್ದಾಗ 82,000 ಓಟಿಂದ ಗೆಲ್ತಾರೆ. 4 ಬಾರಿ ಗೆದ್ದಿರ್ತಾರೆ. ಆ ಗೋರಖ್ಪುರ್ ಲೋಕಸಭಾ ಕ್ಷೇತ್ರ ಯಾರ್ದು? ಯೋಗಿ ಆದಿತ್ಯನಾಥ್ ಅವ್ರದ್ದು. ಅವರಿಗೆ ಕೇಂದ್ರದಿಂದ ಹೇಳ್ತಾರೆ, ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೆ, ಅವರು ಡಾಕ್ಟರ್ ಬೇರೆ, ಅವ್ರಿಗೆ ಹೇಳ್ತಾರೆ, ನೋಡಪ್ಪ 4 ಬಾರಿ ಗೆದ್ದಿದ್ಯಾ, ನೀನ್ ಬೇರೆ ಪಕ್ಷದ ಕೆಲಸ ಮಾಡು, ಅವ್ರು ಇಲ್ಲಿಗೆ ನಾವು ಯೋಗಿ ಆದಿತ್ಯನಾಥ್ ಅವ್ರನ್ನ ನಿಲ್ಸಿ ಗೆಲ್ಸಿ ಅವ್ರನ್ನ ಮುಖ್ಯಮಂತ್ರಿಗಳನ್ನ ಮಾಡ್ಬೇಕು. ಬಿಟ್ಕೊಡ್ತಾರೆ, ಹಿಂದೆ ಮುಂದೆ ಕೇಳಲ್ಲ. ಕೇಂದ್ರದಿಂದ ಹೇಳ್ತಾರೆ, ಬಿಟ್ಕೊಡ್ತಾರೆ. ಇವತ್ತು ಯೋಗಿ ಆದಿತ್ಯನಾಥ್ ಏನು ಮುಖ್ಯಮಂತ್ರಿಗಳು.
ಮುಖ್ಯಮಂತ್ರಿಗಳು ಅವರಿಗೆ ಆಯ್ತು ನಾನು ಪಕ್ಷದ ಕೆಲಸ ಮಾಡ್ತೀನಿ ಅಂತ ವಾಪಸ್ ಬರ್ತಾರೆ. ಅವರಿಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡ್ತಾರೆ ಪಕ್ಷ. ಇವತ್ತು ನಮ್ಮ ಕರ್ನಾಟಕ ಲೋಕಸಭಾ ಕ್ಷೇತ್ರಗಳಿಗೆ ಇನ್ಚಾರ್ಜ್ ಆಗಿ ಬಂದಿದ್ದಾರೆ. ಇಂಥದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾತ್ರ ಸಾಧ್ಯ. 4 ಬಾರಿ 80,000 ಓಟಿಂದ ಗೆದ್ದಿದ್ದಂಥವ್ರದ್ದು ಹೆಂಗಿರುತ್ತೆ ಮನಸ್ಥಿತಿ, ಇದು ನನ್ನ ಕ್ಷೇತ್ರ, ನಾನ್ ಬಿಡ್ಕೊಡ್ಬಾರ್ದು ಅನ್ನುವಂಥ ಮನಸ್ಥಿತಿ ಇರುತ್ತೆ. ಆದ್ರೆ ನಾವು ಇಂಥವ್ರದನ್ನ ಇತಿಹಾಸ ತಗೊಂಡು ನಾವು ಮಾದರಿಯಾಗಿ ಬೆಳೆಯುವಂಥದ್ದನ್ನ ಕೂಡ ನಮ್ಮ ಪಾರ್ಟಿಲಿ ಬೆಳೆಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಬರುವಂತ ದಿನಗಳಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಗೆಲ್ಸೋವಂಥದ್ದು ಕರ್ತವ್ಯ ನಮ್ದೆಲ್ಲರದು ಇದೆ. ಯಾತಕ್ಕೋಸ್ಕರ? ನಮಗಲ್ಲ, ನಮ್ಮ ಕುಟುಂಬಕ್ಕಲ್ಲ, ನಮ್ಮ ಇಡೀ ಬರೇ ಪಕ್ಷಕ್ಕಲ್ಲ, ಭಾರತಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆಲ್ಲುವಂಥದ್ದು ಬಹಳ ಅವಶ್ಯಕತೆ ಇದೆ. ನಿನ್ನೆ ನಡೆದಂತಹ ಘಟನೆ ಇರ್ಬೋದು.